ಸಿಪಿಐ ಡ್ರೈವರ್ ಆದ ಪೊಲೀಸ್ ಪೇದೆಗೆ ಕಳ್ಳರಿಂದ ಚಾಕು ಇರಿತ. ಸಿಪಿಐ ಡ್ರೈವರ್ ಆದಂತಹ ಪೊಲೀಸ್ ಪೇದೆ ರಮೇಶ್ ಗೂಳಿಗೆ ಚಾಕುವಿನಿಂದ ಇರಿದಂತಹ ಕಳ್ಳರು. ತೊಡೆ ಹಾಗೂ ಮತ್ತೆರಡು ಕಡೆ ಚಾಕುವಿನಿಂದ ಇರಿತ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಶ್ರೀನಗರದಲ್ಲಿ ನಡೆದ ಘಟನೆ. ತಡರಾತ್ರಿ ಬಸವನ ಬಾಗೇವಾಡಿಯಲ್ಲಿ ಕಳ್ಳರಿಂದ ಕಳ್ಳತನಕ್ಕೆ ಯತ್ನ. ಸ್ಥಳೀಯರ ನೆರವಿನಿಂದ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಸ್ಥಳಕ್ಕೆ ಬಂದ ಪೊಲೀಸರು ಈ ವೇಳೆ ರಮೇಶ್ ಓರ್ವ ಕಳ್ಳನನ್ನ ಹಿಡಿದಾಗ ಚಾಕುವಿನಿಂದ ಇರಿದು ಪರಾರಿಯಾಗಿದ್ದಾನೆ. ಹಲ್ಲೆಗೊಳಗಾದ ರಮೇಶ್ ವಿಜಯಪುರ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕಳ್ಳರಿಗಾಗಿ ಬಲೆ ಬೀಸಿದ ಪೊಲೀಸರು. ಬಸವನ ಬಾಗೇವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. News report Mehboob Guntakal, Samruddha Karnataka news, Basavana Bagewadi.
ನಿನ್ನೆ ದಿನ ರಾತ್ರಿ ಎರಡು ಗಂಟೆಗೆ ನಾಲ್ಕು ಜನ ಕಳ್ಳರ ಗುಂಪು ನಮ್ಮ ಮನೆ ಹಿಂದಿನ ಮನೆಗೆ ಬಾಗಿಲ ಒಡೆಯುವಂತಹ ಸಂದರ್ಭದಲ್ಲಿ ಅದು ಸೌಂಡ್ ಸದ್ದಾಯಿತು. ಆ ಶಬ್ದವನ್ನು ಕೇಳಿ ನಾವು ಎಚ್ಚರಗೊಂಡು ಆ ಸಂದರ್ಭದಲ್ಲಿ ಏನಪ್ಪ ನಮ್ಮ ನೆರೆ ಮನೆಯವರು ಕೂಡ ಫೋನ್ ಮಾಡಿ ವಿಚಾರಿಸಲಾಗಿ ಅವರು ಕೂಡ ಫೋನ್ ಪೊಲೀಸ್ ಫೋನ್ ಮಾಡಿದ್ರು, ನಾವು ಪೊಲೀಸ್ ಫೋನ್ ಮಾಡಿದ್ದೀವಿ. ತಕ್ಷಣ ಪೊಲೀಸರು ಬ- ಸ್ಪಂದಿಸಿದರು, ಬೇಗನೆ ಬಂದರು ಅವರು. ಯಾಕಂದರೆ ಹೆಚ್ಚಿನ ಜನ ಬಂದಿದ್ದರೆ ಕಳ್ಳರು ಹಿಡಿಯುವಂಥ ಸಾಧ್ಯತೆ ಇತ್ತು. ಆದರೆ ಆ ಸಂದರ್ಭ ಪಾಪ ಅವರು ಒಂದು ಮೂರ್ನಾಲ್ಕು ಜನ ಬಂದಿದ್ದರಿಂದ ಆ ಪೊಲೀಸರ ಮೇಲೆ ಹಲ್ ಹಲ್ಲೆ ಆದಂಥ ಸ- ಸಂದರ್ಭ ಒದಗಿ ಬಂತು. ಆದರೆ ಈ ಏರಿಯಾ ಹೆಂಗಿದೆಯಪ್ಪ ಅಂದ್ರೆ ಪೂರ್ತಿ ಏನಪ್ಪ ಅಂದ್ರೆ ಕತ್ತಲ ದಿನ ಕೂಡೈತಿ, ಬೀದಿದ ಲೈಟ್ ಇಲ್ಲ, ಆಮೇಲೆ ಕಳ್ಳ ಕಾಕರದ ಹಾವಳಿ ಜಾಸ್ತಿ ಆಗೈತಿ, ಕುಡುಕರ ಹಾವಳಿ ಜಾಸ್ತಿ ಆಗೈತಿ. ಇಲ್ಲಿ ಸಾಮಾನ್ಯವಾಗಿ ಏನಪ್ಪ ಅಂದ್ರೆ ಇಲ್ಲಿ ನಮ್ಮ ನಿವಾ ಏರಿಯಾ ನಿವಾಸಿಗಳು ಅಂತ ನಂಬುವಂಥ ಆ, ಇದನ್ನೇ, ಯಾಕಂದ್ರೆ ಯಾರು ನಮ್ಮವರು ಯಾರು ಹೊರಗಿನವರು ಅಂತ ವಿಚಾರ ವಿಚಾರ ಕೂಡ ನಮ್ಗೆ ಗೊತ್ತಾಗಲ್ಲ, ಯಾಕೆ ಕತ್ತಲ ಇದ್ದಂಥ ಸಮಯದಲ್ಲಿ. ಹೀಗಾಗಿ ದಯಮಾಡಿ ಏನಪ್ಪ ಅಂದ್ರೆ ಸಂಬಂಧಪಟ್ಟಂಥ ಈ ಮು- ಪುರಸಭೆ ಆ, ಮುಖ್ಯಾಧಿಕಾರಿಗಳು, ಆ, ಜೊತೆಗೆ ಆ, ಪೊಲೀಸ್ ಇಲಾಖೆಯವರು ಏನಪ್ಪ ನಮ್ಗೆ ಸೂಕ್ತ ಭದ್ರತೆ ನೀಡಬೇಕು. ಇಲ್ಲಿ ಮು- ಸ- ತಕ್ಷಣ ಏನಪ್ಪ ಅಂದ್ರೆ ಇಲ್ಲಿ ಯಾವುದೇ ಆ, ಬೀದಿ ಲ- ಕಂಬಕ್ಕೆ ಏನಪ್ಪ ಅಂದ್ರೆ ಲೈಟ್ ವ್ಯವಸ್ಥೆ ಇಲ್ಲ. ತಕ್ಷಣ ತಾವು ಎಲ್ಲ ಲೈಟ್ ವ್ಯವಸ್ಥೆ ಮಾಡಿಕೊಡ್ಬೇಕು. ಈ ಏರಿಯಾ ಜನ ಪೂರ್ತಿ ಭಯ ಬಿತ್ತುಕೊಂಡು ಆ, ಗಾಬರಿ ಆದಂಥ ಸಂದರ್ಭ ಒದಗಿ ಬಂದೈತಿ. ಎಲ್ಲರೂ ಏನಪ್ಪ ಅಂದರೆ ಹ್ಯಾಂಗೆ ಇಲ್ಲಿ ವಾಸ ಮಾಡೋದು, ಏನು ಮಾಡ್ಬೇಕು ಅನ್ನುವಂತಹ ಪೂರ್ತಿ ಭಯಗ್ರಸ್ತರಾಗಿದ್ದಾರೆ. ದಯಮಾಡಿ ಏನಪ್ಪ ಸಂಬಂಧಪಟ್ಟಂತಹ ಆ, ನಮ್ಮ ಪೊಲೀಸ್ ಇಲಾಖೆಯವರು ದಯಮಾಡಿ ಇದಕ್ಕೆ ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಬೆಳಗ್ಗೆ ಬಂದಿದ್ದಾರೆ, ಬೆಳಗ್ಗೆ ಬಂದು ಎಲ್ಲರೂ ಧೈರ್ಯ ನೀಡಿದರು. ಆದರೆ ಎಸ್ ಪಿ ಅವ್ರು ಬಂದಿದ್ರು, ಬೆಳಗ್ಗೆ ಎಸ್ ಪಿ ಅವ್ರು ಬಂದರು, ಸಿ ಪಿ ಆರ್ ಬಂದರು, ಡಿ ವೈ ಎಸ್ ಪಿ ಅವ್ರು ಬಂದರು, ಎಲ್ಲರೂ ಬಂದಿದ್ದಾರೆ. ಆದರೆ ನಮ್ಗೆ ಏನಾಗಿದೆಯಪ್ಪ ಅಂದರೆ ಇಲ್ಲಿ ಈ ಲೈಟ್ ವ್ಯವಸ್ಥೆ ಇಲ್ಲ, ಲೈಟ್ ವ್ಯವಸ್ಥೆ ಇಲ್ಲ. ಸೊ ಪ್ರಮುಖ ಬೀದಿಗಳಲ್ಲಿ ಒಂದು ಸಿ ಸಿ ವ್ಯವಸ್ಥೆ, ಸಿ ಸಿ ಕ್ಯಾಮ್ರಾ ಕೂಡಿಸಿದರೆ ಕಳ್ಳಕಾಕರನ್ನ ಹಿಡಿಲಿಕ್ಕೆ ಒಂದು ಸ ಅನುಕೂಲ ಆಗ್ತೈತಿ. ಇವತ್ತು ಪೊಲೀಸರ ಮೇಲೆ ಹಳ್ಳೆ ಹಲ್ಲೆ ಆಯಿತು, ಇನ್ನು ಜನಸಾಮಾನ್ಯ ಗತಿ ಏನು? ಹೀಗಾಗಿ ಭಾಳ ಭಯ ಆಗೈತಿ. ದಯಮಾಡಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು, ಆಮೇಲೆ ನಮ್ಮ ಪ- ಪ್ರತಿನಿಧಿಗಳು ಕೂಡ ಇದ್ರ ಬಗ್ಗೆ ಇರ್ಪ ಕಾಳಜಿ ವಹಿಸಿ ನಮಗೆ ಸೂಕ್ತ ಭದ್ರತೆ ನೀಡಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಮಲ್ಲಿಕಾರ್ಜುನ ರಾಜನಾಳ್, ಈ ಶ್ರೀನಗರದ ನಿವಾಸಿ.
ನಾವು ಬಸವನ ಬಾಗೇವಾಡಿಯ ಶ್ರೀನಿವಾಸ ಕಾಲನಿಯವರು. ನಿನ್ನೆ ರಾತ್ರಿ ನಮ್ಗೆ ಮಧ್ಯರಾತ್ರಿ ಒಂದು ಒಂದೂವರೆ ಸುಮಾರು ಕಳ್ಳರ ಹಾವಳಿ ಬಂದಿತ್ತು ಆಗಿತ್ತು. ನಾಲ್ಕು ಮಂದಿ ಕಳ್ಳರು ಬಂದು ಇಲ್ಲಿ ನಮ್ಮ ಮನೆಯನ್ನು ದರೋಡೆ ಮಾಡೋ ಟೈಮ್ದಾಗ ಮುಂದಿನ ಮನೆಯವರಾದ ಶಿವಾನಂದ ಮಸಿಮಾಳದವರು ಪೊಲೀಸರಿಗೆ ಫೋನ್ ಮಾಡಿ, ಪೊಲೀಸರು ಬಂದ ತಕ್ಷಣ ಅವಾಗ ಪೊಲೀಸರಿಗೆ ಅವರು ಅಟ್ಯಾಕ್ ಮಾಡಿ ಪೊಲೀಸರ ಮೇಲೂ ಅವರೊಂದು ಹಲ್ಲೆ ಮಾಡ್ಯಾರ.
ಹಲ್ಲೆ ಮಾಡಿದ್ದಾರೆ.
ಅದಕ್ಕೆ ಈಗ ಪೊಲೀಸರಿಗೆ ಹಿಂಗೆ ಹಲ್ಲೆ ಆಗಿದ್ದು ಮತ್ತು ನಮ್ಮಂಥ ಸಾರ್ವಜನಿಕರ ಪರಿಸ್ಥಿತಿ ಭಾಳ ಚಿಂತಾಜನಕ ಆಗಿದೆ. ಅದಕ್ಕೆ ಈ ಒಂದು ನಿವಾಸಿ ಒಳಗೆ ನಾವು ಇರಬೇಕಾದ್ರೆ ನಾವು ಎಲ್ಲರೂ ಭಯಭೀತಿಯಿಂದ ಇರಬೇಕಾದಂಥ ಒಂದು ಸಂದರ್ಭ ಬಂದದ ಈಗ. ಅದಕ್ಕೆ ಮುಂದಿನ ಕ್ರಮಕ್ಕಾಗಿ ತಾವು ಏನಾದರೂ ಇಲ್ಲಿ ಒಂದು ವ್ಯವಸ್ಥೆ ಮಾಡಿ, ಲೈಟಿಂದ ವ್ಯವಸ್ಥೆ ಆಗಲಿ, ಮತ್ತು ಇಲ್ಲಿ ಒಂದು ಬೀಟ್ ಹಾಕುವಂಥ ಒಂದು ರಾತ್ರಿ ಟೈಮ್ದಲ್ಲಿ ಬೀಟ್ದಾರನ್ನ ಹಾಕುವಂಥ ಒಂದು ವ್ಯವಸ್ಥೆ ಮಾಡ್ಕೇಸಿ ನಮ್ಮೆಲ್ಲರಿಗೂ ಒಂದು ಧೈರ್ಯವನ್ನು ಕೊಡಬೇಕು, ರಕ್ಷಣೆ
ರಕ್ಷಣೆ
ರಕ್ಷಣೆ ರಕ್ಷಣೆ ಕೊಡ.
ಕೊಡಬೇಕು, ರಕ್ಷಣೆ ಕೊಡ್ಬೇಕಂದು ಮನವಿ ಮಾಡ್ಕೊಳ್ತಾ ಇದ್ದೇವೆ.
ರಕ್ಷಣೆ ಕೊಡೋದು.
ಸರ್, ರಾತ್ರಿ ಎಷ್ಟು ಗಂಟೆಗೆ ಬರ್ಬೋದು ಅಂದಾಜು? ಅವ್ರು ಕಳ್ಳರು ಎಷ್ಟು ಗಂಟೆಗೆ?
ಎರಡು ಗಂಟೆ ಬಂದಿದ್ರು ಅವರು.
ಎರಡು ಗಂಟೆ ಸರ್.
ಎರಡು ಗಂಟೆಗೆ ಬಂದಿರ್ಬೋದು. ಅಂದರೆ ಯಾರೋ ಸ್ಥಳೀಯರು ಎಚ್ಚರಿಕೆವಾಗಿದ್ರೇನು?
ಎರಡು. ಹೌದು, ಬಾಜು ಮನೆಯವ್ರು ಎಚ್ಚರಿದ್ರು, ನಾವು ಎಚ್ಚರಿದ್ರು.
ಶಿವ ಶಿವಾನಂದ ರೂಢಿಯವರು ಎಚ್ಚರಿದ್ದರು ಅವರು.
ಶಿವಾನಂದ ರೂಢಿಗೆಯವರು
ಹಾಂ ರೀ.
ಅವರೇ ಪೊಲೀಸರಿಗೆ ಫೋನ್ ಮಾಡಿದ್ದು, ಇನ್ಫಾರ್ಮೇಷನ್ ಮಾಡಿ.
ಅವರೇ ಕಿಟಕಿ ಒಳಗೆ ನೋಡ್ಕೇಸಿ ಪೊಲೀಸರಿಗೆ ಅವರೇ ಇನ್ಫಾರ್ಮೇಷನ್ ಮಾಡ್ಯಾರ ಅವ್ರು.
ಹಾಂ ರೀ. ಹ್ಞೂ ಹ್ಞೂ.
ಅವಾಗ ಪೊಲೀಸರು ಬಂದಾರ ರೀ. ಅವಾಗ ಪೊಲೀಸರು ಬಂದ ಕೂಡಲೇ ಅವಾಗ ಪೊಲೀಸರು ಆ ಕಡೆ ಈ ಕಡೆ ಒಬ್ಬರು ಓಡಾಡಾಕ್ತಿದ್ದ ಕೂಡಲೇ ರೀ, ಒಬ್ಬೊಬ್ರನ್ನ ಬೆನ್ನು ಹತ್ಕೊಂಡು ಅವ್ರು ಹೋಗ್ಯಾರ ರೀ.
ಹ್ಞೂ. ಹ್ಞೂ ರೀ. ಹ್ಞೂ.
ಮತ್ತೊಬ್ಬರು ಏನೈತಿ ಕಳ್ಳ ಅವ ಪೊಲೀಸರಿಗೆ ಅಟ್ಯಾಕ್ ಮಾಡಿ ಪೊಲೀಸರ ಮೇಲೆ ದೌರ್ಜನ್ಯ ಮಾಡ್ಯಾರ ಅವರು.
ಹ್ಞೂ.
ಚಾಕು.
ಚಾಕು ಹಾಕೋದು, ಅವ್ರಿಗೆ ಹೊಡೆಯೋದಾಗಲಿ ಈ ಥರ ಮಾಡ್ಯಾರ. ಹಾಂ, ನಾನು ಮುದ್ದಣ್ಣ ದೊಡ್ಡಮನಿ ಅಂತೇಳಿ.